ಲೇ ಅಮ್ಮಯ್ಯ, ಏ ಅಮ್ಮಯ್ಯ ಲಸ್ಮಕ್ಕ, ಎಲ್ಲಿಗೋದ್ನಮ್ಮಯ್ಯ ನಿನ್ನ ಗಂಡ? ಕೈಗೂ ಸಿಗಲ್ಲ, ಬಾಯಿಗೂ ಸಿಗಲ್ಲ, ಎದ್ದಾಗಿಂದ ನಾನು ನೋಡೇ ಇಲ್ಲ. ಎಲ್ಗೋದ್ನಮ್ಮಯ್ಯ ಅವನು? ನಾನು ನೋಡಿಲ್ಲ ಕಣತ್ತೆ. ಹಾಂ, ಬೆಳಿಗ್ಗೆ ಟೀ ಕುಡ್ದಾಗ ಹೋದನ ಯಪ್ಪ, ಇನ್ನೂ ಬಂದಿಲ್ಲ ಏನಿಲ್ಲ. ಎಲ್ಗೋದ್ನ ಏನ? ಇದೇನು ಹೊಸ್ತ ಕೇಳ್ತೀಯ ಮಂಗೆನ ನೀನು ನನ್ನನ್ನು? ಅವ್ರೇನು ಹೇಳಿ ಕೇಳಿ ಹೋಗ್ತಾರೆ. ಅಯ್ಯಪ್ಪನು ನಿನ್ನ ಗಂಡ ಇಬ್ರು ಹೇಳಲ್ಲ ಕೇಳಲ್ಲ. ಹಾಂ, ಬಿಟ್ಕೈ ಬೀಸ್ಕೊಂಡು ಹೋಗ್ಬಿಡ್ತಾರೆ ಅತ್ಲಾಗಂದ್ರೆ ಅತ್ಲಾಗಿ. ಏ, ನನಗೇನೋ ಗೊತ್ತಿಲ್ಲ ಕಣಮ್ಮ. ಯಾಕೆ ಇವಾಗ ಅವ್ರು ನಿನಗೆ? ಏ ಅಮ್ಮಯ್ಯ, ಸೊಸೈಟಿಗೆ ಅಕ್ಕಿ ಕೊಡ್ತಿದಾರಂತೆ, ಹೋಗಿ ತರೋದು ಬೇಡವೇನು? ಹಾಂ, ತಿರ್ಗಾ ಇವತ್ತೇನೋ ಸ್ಟಾರ್ಟ್ ಮಾಡಿದಾರಂತೆ. ತಿರ್ಗೀಗ ಸಖತ್ತು ಜನ ಆಗ್ಬಿಡ್ತಾರೆ. ಹಾಂ, ಇವ್ರು ಒಂದು ಎರಡು ದಿವಸ ಹೆಬ್ಬೆಟ್ಟಿಗೆ ಇಸ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಹಂಗಾಗಿ ಹೋಗಿ ಹೆಬ್ಬೆಟ್ಟು ಕೊಟ್ಟು ಅಕ್ಕಿ ತರಲಿ ಅಂತ ನಾನು. ತಿರ್ಗಿ ಆಮೇಲೆ ಹೋದರೆ ದಿನೆಲ್ಲ ಕಾಯ್ಬೇಕಾಗ್ತೈತಿ, ಬೆಳಗ್ಗೆಯಿಂದ ಸಾಯಂಕಾಲ ತನಕ. ಆ ಕಾಡುಗಳಲ್ಲಿ ಇಕ್ಬಿಟ್ಟು ಕುತ್ಕೋಬೇಕು ಹಂಗೇನ, ಹಾಂ, ನೊಣ ಹೊಡ್ಕೊಂಡು. ಅದಕ್ಕೆ ಬೇಗ ಹೋದರೆ ಯಾರೂ ಜನ ಇರಲ್ಲ, ಹೋಗಿ ತಗೊಂಬರ್ಲಿ ಬೆಳಗ್ಗೆನೆ ಅಂತ ನಾನು ಅಷ್ಟೇನೆ, ಅದಕ್ಕೇನೆ ಕರೆದಿದ್ದು. ಆಯಪ್ಪ ಎಲ್ಲಿ ಹೋಗ್ತಾನಮ್ಮ ಗೊಣಗಾಡ್ಕೊಂಡು? ಹೋಗಲ್ಲ ಬಡ್ಕಮಲ್ಲ. ಆಗಳೆ ಅಮ್ಮಯ್ಯ ಬಂದ. ಹಾಂ, ಆಗ ಬಂದ ನೋಡು. ಅಲ್ಲಿ ಅಪ್ಪಯ್ಯ, ಎಲ್ಗಲ್ಲ ಹೋಗಿದ್ದೆ ಬೆಳಗ್ಗೆನೆ? ಹೇಳ್ದಂಗೆ ಕೇಳ್ದಂಗೆ ಹೋಗ್ಬಿಡ್ತೀರಲ್ಲ ನೀವು ಮನೆಗೆ, ಏನಂತ ತಿಳ್ಕೊಬೇಕಲ್ಲ ನಿಮ್ಮನ್ನ. ಅಯ್ಯ ನಿನ್ನ, ಇಂಥ ತಕ ಹೋಗ್ತೀನಿ, ಇಷ್ಟೊತ್ತಿಗೆ ಬತ್ತೀನಿ ಅಂತ ಹೇಳೋದನ್ನ ಬೇಡವೆ? ಅಯ್ಯ ಮಾರಾಯ, ಏನ್ರಲ್ಲ ನೀವು ಇಂಥರಾಗಿದ್ದೀರ? ಜವಾಬ್ದಾರಿ ಇಲ್ಲ ಏನಿಲ್ಲ. ಏ ಬರ್ರಪ್ಪ ಅತ್ಲಾಗತ್ತ. ಮನೆಯಾಗೆ ಕಾಯ್ತಿರ್ತಾರೆ ಹೆಣ್ಮಕ್ಳುಗಳು, ಹೇಳು ಹೋಗನ ಮತ್ತು ಏನೇನು ಐತಿ ನಿಮ್ಮ ತಲೆಯಾಗೆ? ಏ ಏ ಎಲ್ಗೂ ಹೋಗಿಲ್ಲ ಕಣವ. ನಾನು ಅಂಗಡಿ ತಕ ಹೋದೆ, ಯಾತ ತಕಮನ ಅಂತ ಹೇಳ್ಬಿಟ್ಟು. ಅಲ್ಲಿ ರಾಜಣ್ಣ ಇದ್ದು, ಏ ಅಪ್ಪಯ್ಯ ಬಾರಲ್ಲ ಇಲ್ಲಿ, ಇವಾಗ ಗೌರಮ್ಮ ಕುಂತಮ್ಮಗೆ ಒಂದು ಕುರಿ ತಗೊಂಡಿದ್ದೀನಿ, ನೋಡ ನನಗೆ ರೇಟು ನಿಗ ಕಟ್ಟೋದು ಗೊತ್ತಾಗಲ್ಲ, ಬಾರಲ್ಲ ಹೋಗಿ ಬರೋಣ ನೋಡ್ಕೊಂಬರೋಣ, ಏನು ರೇಟ್ ಕಟ್ಬೋದು ಅಂತ ಹೇಳಿ ಕರ್ಕೊಂಡು ಹೋಗಿದ್ದೆ. ಅದಕ್ಕೆ ಹೋಗಿದ್ದೆ ಕಣವ, ಅದಕ್ಕೆ ಬರೋದು ಲೇಟ್ ಆಯ್ತು. ನನಗೇನು ಗೊತ್ತಾ ಆವೈ ಕರ್ಕೊಂಡು ಹೋಗ್ತಾನಂತ? ಇಲ್ಲ ಅಂದಿದ್ರೆ ಕರೆ ಮುಂಚೆಲ್ಲೇ ಗೊತ್ತಾಗಿದ್ದಿದ್ರೆ ಹಿಂಗೆ ಕರ್ಕೊಂಡು ಹೋಗ್ತಾನಂತ ಹೇಳಿ ಹೋಗ್ತಿದ್ದೆ ನಾನು. ಅಂಗಡಿ ಅಲ್ವೇ ಬಿಡಿ, ನೀನು ಹೋಗಿ ಬರೋಣ ಒಂದು 2 ನಿಮಿಷ ಅಂತ ಹೇಳಿ ಹೋದೆ. ಅವ್ನು ಕರ್ಕೊಂಡು ಹೋದ. ಹೋದ ಮೇಲೆ ಅಲ್ಲಿ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅದು ಯಾವುದೋ ಮಾತಿಗೆ ಎತ್ಕೊಂಡು ಎಲ್ಲೆಲ್ಲಿಗೋ ಹೋಗಿ ಯಾವ್ಯಾವೋ ಮಾತು ಮುಟ್ಕೊಂಡು ಬಂದು ಗಂಟೆ ಆತಂಗೆನ. ನೋಡಿದೆಯಲ್ಲ ರಾಜಣ್ಣನ ನೀನು? ಅವೈ ಮಾತಿಗೆ ಕುತ್ಕೊಂಡ್ರೆ ಅವೈನ ಬಾಯೇ ನಿಲ್ಲಲ್ಲ. 24 ಗಂಟೆನೂ ಕೊಯ್ಯ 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 ಅಂತ ಕೊರಿತಿರ್ತಾನೆ ಅಂತ ನಾನು ತಿರ್ಗಾ ಕದ್ರಿಕಂಡೆ, ಏಯ್ ಬಾರಲ್ಲಪ್ಪ, ಎಷ್ಟೊತ್ತಾತು ಹೋಗೋಣ ಅಂತಾನೆ. ಆವಾಗ ಎದ್ದು ಬಂದ, ಅದಕ್ಕೆ ಲೇಟ್ ಆತ್ ಕಣಮ್ಮ. ನನಗೇನು ಗೊತ್ತಾ ಅವೈ ಕರ್ಕೊಂಡು ಹೋಗ್ತಾನಂತಾನ. ಹೌದೇನು? ಮಾತಾಡ್ಕೊಂಬಂದ್ರೇನು ಕುರಿನ? ಏನು ವ್ಯಾಪಾರ ಆತ ಇಲ್ವಪ್ಪ? ವ್ಯಾಪಾರ ಇನ್ನೂ ಬಗೆಹರಿದಿಲ್ಲ ಕಣವ್ವ. ಹಾಂ, ಒಂದು 500 1000ದಾಗ ಹಿಡ್ದಾಡ್ತಾ ಇದ್ದಾರೆ. ಅವಯ್ಯ 500 ರೂಪಾಯಿ ಕೊಡ್ತೀನಂತ ಅವಯ್ಯ, ಇಲ್ಲ 1000 ಕೊಡಂತ ಇವಯ್ಯ. ಈಗ ಹಿಂಗೇನೆ ಇಟ್ಕೊಂಡು ಐತೆ, ಅದೇನಾಗುತ್ತೆ ಏನೋ ಗೊತ್ತಿಲ್ಲ. ಫೋನ್ ಮಾಡ್ತೀನಿ ಅಂತ ಅಂದಿದ್ದಾನೆ ಅವಯ್ಯ, ಏನಾಗುತ್ತೆ ಏನೋ ಗೊತ್ತಿಲ್ಲ ಕಣವ್ವ. ಅಲ್ಲ, ಕುರಿ ಒಂದು ಎಷ್ಟು ಕೆಜಿ ಆಗ್ಬೋದಪ್ಪಯ್ಯ ಮಟನ್ನು? ಆ ರೇಟ್ ಏನು ಹೇಳ್ತಾನೆ?
ಮಟನ್ನು ಒಂದು 15 ಕೆಜಿ ಆಗ್ತೈತೆ, ತಲೆ ಕಾಲು ಬಿಟ್ಟು. ಹಾಂ, ಅದೆಲ್ಲ ಸೇರಿಸ್ಕೊಂಡ್ರೆ ಒಂದು 2 ಕೆಜಿ ಅಂದ್ರೆ ಒಂದು 17 ಕೆಜಿ ಆಗ್ತೈತೆ ಮಟನ್ ಎಲ್ಲನ. ಅದಕ್ಕೆ ಇವಾಗ ಆ ಕುರಿಯನ ಅವಯ್ಯ ಏನು ಹೇಳ್ತಾನೆ, 8,000 ಹೇಳ್ತಾನೆ. ಇವಾಗ 6,000 ಕೇಳ್ದ, 6,500 ಅಂತ ಇವ ನಿಂತ್ಕೊಂಡವನಿ, 7,000 ಅಂತ ಆವಯ್ಯ ನಿಂತ್ಕೊಂಡವನಿ. ಅದೆಲ್ಲಿ ಬಗೆಹರಿತೈತೆ ನಂಗೆ ಗೊತ್ತಿಲ್ಲ, ಏನಿಲ್ಲ. ಕುರಿ ಮಾತ್ರ ಭಾಳ ಚೆನ್ನಾಗೈತಿ ನ್ಯಾಣವಾಗಿ. ಹ್ಞೂ, ನಾನು ಹಿಡಿದು ನೋಡಿನಲ್ಲ, ಹೇ ಭಾಳ ಚೆನ್ನಾಗೈತೆ. ಮಟನ್ ಏನೋ ಚೆನ್ನಾಗಿರುತ್ತಮ್ಮ. ರೇಟ್ ಬಗೆಹರ್ದಿಲ್ಲ. ಅಲ್ಲಲ್ಲ ಅಪ್ಪಯ್ಯ, ಈಗ 15-16 ಕೆಜಿ ಮಟನ್ ಆಗ್ತಿತ್ತು ಅಂದರೆ ಅಷ್ಟು ಮಾಡ್ತಾರೇನಲ್ಲ ರಾಜಣ್ಣರು? ಕೇಳಿ ನೋಡಲ್ಲ ಅಪ್ಪಯ್ಯ, ಏನಾನ ಒಂದು 5 ಕೆಜಿ ಕೊಡ್ತಾನೆ ನಾನು. ಇನ್ನೇ ನಾವು ಗೌರಮ್ಮ ಕೊಂತಮ್ಮಗೆ ಇನ್ನೆಲ್ಲಿ ಒಂದು ಕುರಿ ಕೊಯ್ಯೋಣ, ಒಂದು 5 ಕೆಜಿ ತಗೊಂಡ್ರೆ ಸಾಕಾಗುತ್ತೆ. ಇನ್ನೊಂದು 2-3 ಕೆಜಿ ಕೋಳಿ ತತ್ತೀವಿ, ಸಾಕಾಗುತ್ತೆ. ಕೇಳಲ್ಲ, ಒಂದು 5 ಕೆಜಿ ಮಟನ್ ಕೊಡ್ತಾನೆ ನಾನು. ನಾನು ಹಿರಿಯೂರಿಗೆ ಹೋಗಿ ತಗೊಂಬರೋಣ ಮಾರ್ಕೆಟ್ನಾಗ ಅಂದ್ಕೊಂಡೆ, ಇಲ್ಲೇ ಸಿಗುತ್ತೆ ಅಂದರೆ ಅತ್ಲಾಗತ್ತೆ ಇಲ್ಲೇ ತಗೊಂಬಕ್ಕಾಗುತ್ತೆ. ಅಲ್ಲಿ ಎಂಥ ಕುರಿ ಕೊಯ್ದಿರ್ತಾರೋ, ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ ಏನ ಎತ್ಲ. ಸುಮ್ಮನೆ ತಿಳ್ಕೊಂಡು ಕಂಡಿರೋದು ಮಟನ್ ಚಿಕ್ಕೆ ಸಿಕ್ಕಿರೆ ತಗೊಂಬನ. ಕೇಳಿ ನೋಡಲ್ಲಪ್ಪಯ್ಯ, ಒಂದು 5 ಕೆಜಿ ಕೊಡ್ತಾನೆ ನಾನು. ನಾನು ಆವಾಗಲೇ ಕೇಳೋಣ ಅಂದ್ಕೊಂಡೆ, ಹಾಂ ಕೇಳೋಣ ಒಂದು 5 ಕೆಜಿನ ಅಂತ ಅಂದ್ಕೊಂಡೆ. ತಿರ್ಗಿ ನೋಡಿ ಮಾತಾಡೋಕೆ ಕರ್ಕೊಂಬಂದಿದ್ದೀನಿ, ಮಟನ್ ಕೇಳ್ತಾನೆ ದುಡ್ಡಿಗೆ ಅಂತ ಅಂದ್ಕೊಂಡು ಏನೋ ಅಂದ್ಕೊಂತಾನೇನೋ ಅಂತ ನಾನು ಸುಮ್ಮನಾದೆ ಕಣಮ್ಮ. ಕೇಳ್ತೀನಿ ಇರು ನೋಡೋಣ. ಅವನೇನೋ ಅದಲ್ಲ ಅಂದ್ರೆ ಇನ್ನೊಂದನ ಆಗಲಿ, ಯಾವ್ದ್ರಾಗನಾಗಲಿ ಒಂದು 5 ಕೆಜಿ ಕೊಡಪ್ಪ, ನೀನು ತಗೊಂಡು ಕೊಯ್ತಿಯಲ್ಲ ಹೆಂಗೂ ಅದ್ರಾಗ ಅಂತ ಅಂತೀನಿ, ಏನಂತ ನೋಡೋಣ. ನನಗೇನೋ ಕೊಡೋ ಡೌಟು, ಯಾಕೆಂದರೆ ಅವ್ರ ಮನೆಗೆ ಯಾರೋ ಜಾಸ್ತಿ ಜನ ಬರ್ತಾರೆ, ನೆಂಟ್ರುಗಳು ಅಂತ ಅಂತಿದ್ದವಯ್ಯ. ಹ್ಞೂ, ನೆಂಟ್ರು ಎಷ್ಟು ಜಾಸ್ತಿ ಜನ ಬರ್ತಾರೆ, ಅದಕ್ಕೆ ಕುರಿ ತಗೊಂಬನ ಅಂತ ನಮ್ಮ ತಂತಿದ್ದೀನಿ ಅಂತ ಅಂತಿದ್ದ. ನೋಡಿ ಕೇಳ್ತೀನಿ ರಮ್ಮ, ನೋಡೋಣ ಏನಂತಾನ ಏನ ಕೇಳಿ ನೋಡ್ತೀನಿ. ಸರಿ ಕೇಳಿ ನೋಡು. ಈಗ ಏನು ಕೆಲಸ ಇಲ್ಲ ಅಂದರೆ ಸೊಸೈಟಿ ತಕನ ಹೋಗ್ಬಾ, ಅಕ್ಕಿ ಕೊಡ್ತಾಯಿದಾರಂತೆ, ಹೋಗಿ ಹೆಬ್ಬೆಟ್ಟು ಕೊಟ್ಟು ಅಕ್ಕಿ ತಕೊಂಬ. ಹ್ಞೂ, ಅಕ್ಕಿನೂ ರಾಗಿ ಏನನ್ನ ಕೊಡ್ತಾರೆ ಏನ, ಹೋಗಿ ಅಕ್ಕಿ ರಾಗಿ ತಕೊಂಬಂದ್ರೆ ಆ ಪೋಗೆ ಬಗೆಹರಿತೈತಿ. ಹ್ಞೂ, ತಿರ್ಗಿ ಆಮೇಲೆ ಒಂದು ಇವಾಗ ಇನ್ನೂ ಇವಾಗ ಸ್ಟಾರ್ಟ್ ಮಾಡಿದಾರಂತೆ, ತಿರ್ಗಾ ನಾಳೆ ನಾಡ್ದು ಅಂತಂದ್ಬಿಟ್ರೆ ಸಖತ್ತು ಜನ. ಹ್ಞೂ, ದಿನೆಲ್ಲ ಅಲ್ಲೇ ಆಗ್ತೈತಿ, ಟೈಮ್ ಹಿಡಿತೈತಿ ಹೋಗಿ ಹೆಬ್ಬೆಟ್ಟು ಕೊಟ್ಟು ಅಕ್ಕಿ ತರಕ್ಕೆ. ಅದಕ್ಕೆ ಹೋಗಿ ಇವತ್ತು ಕಮ್ಮಿ ಜನ ಇರ್ತಾರೆ ಮೊದಲೇ ದಿವಸ ಅಲ್ಲ, ಅದಕ್ಕೆ ಹೋಗಿ ಹೆಬ್ಬೆಟ್ಟು ಕೊಟ್ಬಿಟ್ಟು ಅಕ್ಕಿ ತಕೊಂಬ ಹೋಗಿ. ಹ್ಞೂ, ಗಾಡಿ ಕಿಕ್ಕಂಬ ಹೋಗಿ ಅತ್ಲಾಗತ್ತೆ. ಏ ನಾನು ಹೋಗಲ್ಲ ಕಣಮ್ಮ. ಹ್ಞೂ, ನನಗೆ ಹೊಲ್ದಾಗೆ ಕೆಲಸ ಇದಾವಲ್ಲಿ. ಹಾಂ, ರೋಟ್ರಿಗೆ ಹೇಳಿದ್ದೀನಿ, ರೋಟ್ ಹೊಡೆಯಕ್ಕೆ ಬರ್ತಾನೆ ಅಡಿಕೆ ಗಿಡದಾಗೆ. ಹಾಂ, ತಿರ್ಗಾ ಡ್ರಿಪ್ ಎಲ್ಲ ಏತ್ಬೇಕು, ತಿರ್ಗಾ ಆಮೇಲೆ ರೋಟ್ ಹೊಡೆದ್ಮೇಲೆ ಡ್ರಿಪ್ ಎಲ್ಲ ಹಂಗೆ ಎಳಿಬೇಕು, ನನ್ನ ಕೈಲಿ ಆಗಲ್ಲ. ಈಗ ನೀನು ಹೋಗ್ಬಿಟ್ಟು ಹೆಬ್ಬೆಟ್ಟು ಕೊಟ್ಟು ಅಕ್ಕಿ ಎಲ್ಲ ತೂಗಿ ಸಿಕ್ಕು, ಅದೇನೇನು ಕೊಡ್ತಾರೆ ಎಲ್ಲ ಬೇಕಾದರೆ ಬಂದು ತೂಗಿ ಸಿಕ್ಕಿ ಬಂದರೆ ಬೇಕಾದ್ರೆ ನಾನು ಹೋಗಿ ತಗೊಂಬರ್ತೀನಿ. ನಾನಲ್ಲಿ ಹೋಗಿ ದಿನೆಲ್ಲ ಕಾತ್ಕೊಂಡು ಕುತ್ಕೊಂಬಕ್ಕಾಗಲ್ಲ, ನನಗೆ ಕೆಲಸ ಇದಾವಲ್ಲಿ. ಎಲ್ಲ ಅಪ್ಪಯ್ಯ, ನನ್ನ ಕೈಲಿ ಹೋಗೋಕ್ಕಾಗಲ್ಲ ಅಂತ ನಾನು ನಿನಗೆ ಹೇಳಿದ್ರೆ ನೀನು ನನಗೆ ಹೇಳ್ತೀಯಲ್ಲ. ನಾನು ಇಲ್ಲಿಂದ ಅಲ್ಲಿ ನಡ್ಕೊಂಡು ಹೋದ್ರೆ ನನಗೆ ಮೊಣ್ಕಾಲಂತೂ ಕೀಳ್ತಾವಂಗೆನ. ಏ ತೆಗಿಯಪ್ಪ ಅತ್ಲಾಗತ್ತ, ಹೋಗಲ್ಲಿ ಗಂಟೆಗಟ್ಲೆ ಯಾರು ಕುಕ್ಕಂತಾರೆ, ನೀನು ಒಳ್ಳೆ ಅತ್ತ ಹೆಂಗ ನೀನು ಅತ್ಲಾಗತ್ತ. ಹುಡುಗರು ಏತ್ತರ ಅಲ್ಲಿ ಹೋಗತ್ತ ಮಾತಾಡ್ಕೊಂಡು ಟೈಮ್ ಕಳ್ಕೊಂಡತ್ತ ಹೋಗಿ ಕೊಟ್ಟು ಬಂದ್ರೆ ಆತು ಅಂತ ನಾನು ಅಂದ್ಕೊಂಡ್ರೆ ನೀನು ನನಗೆ ತಗ್ಲಾಗ್ತೀಯಲ್ಲ ಅಪ್ಪಯ್ಯ. ಏ ನನಗೆ ಇಲ್ಲಿಂದ ಅಲ್ಲಿಗೆ ಹೋಗಿ ಬಂದು ಸಾಕಾಗಿ ಹೋಗ್ತೈತತ್ತ. ಹೋಗಿ ಬಾರ ಮಾತ್ಲಾಗತ್ತ, ನೀನೊಳ್ಳೆ ಹೋಗಲ್ಲ ಅತ್ಲಾಗತ್ತ. ಹೆಂಗೂ ಮನೆಗೇನು ಕೆಲಸ ಮಾಡಲ್ಲ ಏನಿಲ್ಲ, ಹೋಗಿ ಹೆಬ್ಬೆಟ್ಟು ಕೊಟ್ಟು ಬರೋಕ್ಕಾಗಲ್ಲಿ. ಹೋಗಿ ಹೆಬ್ಬೆಟ್ಟು ಕೊಟ್ಟು ಅಕ್ಕಿ ತೂಗಿಕ್ಸ್ಬಂದ್ರೆ ಆತ ಮಾತ್ಲಾಗತ್ತ. ನೀನೊಳ್ಳೆ ಹೋಗಲ್ಲ, ಆರಾಮಾಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ಬಾ, ಏನು ಆರಾಮಾಗಿ ಏನಾಗಲ್ಲ.
ಆಯ್ತು ಹೇಳಪ್ಪ, ಮನೆಗೆ ಗಂಡಸ್ರು ಇಟ್ಕೊಂಡು ಹೆಣ್ಮಕ್ಳು ಹೋಗ್ಬೇಕು, ಎಲ್ಗನ ಹೋಗ್ಬೇಕು ಬರ್ಬೇಕು ಅಂದ್ರೂ ಗಂಡು ಮಕ್ಕಳು ಹೋಗಂಗಿಲ್ಲ ನಮ್ಮ ಮನೆಗೆ. ಎಲ್ಲ ತಕೊ ನಾವೇ ಹೋಗ್ಬೇಕು. ಹೋಗಿ ಬರ್ತೀನಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ ನಿಮ್ಮನ್ನು ಕಟ್ಕೊಂಡ ಮೇಲೆ. ಹಾಂ, ಕಾಲು ನೋವು ಕೈ ನೋವು, ಇಲ್ಲಿಂದ ಅಲ್ಲಿಗೆ ಹೋಗಿ ಬರ್ಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ. ಲೇ ಅಮ್ಮಯ್ಯ, ಮುದ್ದೆ ಮಾಡಿದ್ದೀಯೇನಿ? ಏನು ಸಾರು ಮಾಡಿದೀಯ? ಒಂದು ತುತ್ತ ಉಂಡು ಹೋಗ್ತೀನಿ. ಹೋದ್ಮೇಲೆ ಎಷ್ಟೊತ್ತಿಗೆ ಬರ್ತೀನೋ ಏನೋ ಗೊತ್ತಿಲ್ಲ, ಅಲ್ಲಿ ಜನ ಇದ್ದರು ಅಂದರೆ ಲೇಟ್ ಆಗುತ್ತೆ ನೋಡು. ಮುದ್ದೆ ಆಗಿದ್ರೆ ಇಕ್ಕಂಬ. ಏನು ಮಾಡಿದಿ ಸಾರ? ಸಾರು ಉಳ್ಸಪ್ಪು ಮಾಡಿದ್ದೀನಿ ಕಣತ್ತೆ. ಅದೇ ನೆನ್ನೆ ಹೊಲ್ದಕ್ಕೆ ಹೋಗಿದ್ನಲ್ಲ, ಅಲ್ಲಿ ಕೋಲನ್ನು ಸೊಪ್ಪು, ಮಳದಸ್ಲೆ ಸೊಪ್ಪು, ಯಾವುದ್ಯಾವ್ದು ಸೊಪ್ಪೆಲ್ಲ ಬ್ಯಾಕಿ ಸೊಪ್ಪು ಸಿಕ್ಕಿತ್ತು. ತಗೊಂಬಂದು ಅದನ್ನೆಲ್ಲ ಕ್ಲೀನಾಗಿ ತೊಳೆದು ಎಲ್ಲ ಇದು ಮಾಡಿ, ಹುಳ್ಳಿ ಕಾಳಿದ್ದು, ಮೊಳಕೆ ಕಾಳಿದ್ವು, ಅವನ್ನ ಹಾಕ್ಬಿಟ್ಟು ಸೊಪ್ಪೆಲ್ಲ ಇಕ್ಕಿ, ಟಮಟೆ ಹಣ್ಣು, ಆಲೂಗೆಡ್ಡೆ ಮತ್ತು ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಕುದಿಸಿ ಇದು ಮಾಡಿದ್ದೀನಿ. ಉಳ್ಸಪ್ಪ ಚೆನ್ನಾಗೈತೆ, ಉಳ್ಸಪ್ಪ ಮಾತ್ರ. ಹ್ಞೂ, ನಾನು ನೋಡಿನಲ್ಲ, ಭಾಳ ಚೆನ್ನಾಗೈತೆ. ಯಾವತ್ತು ಹಿಂಗಾಗಿರಲ್ಲ ಅಂತ ಚೆನ್ನಾಗಾಗ್ಬಿಟ್ಟೆ ಸಾರು. ಎಲ್ಲ ನೀಟಾಗಿ ಹಾಕಿ ಮಾಡಿದ್ದೀನಿ. ಈಗ ಮುದ್ದೆ ಸಿಕ್ ಬಂದಿದ್ದೀನಿ. ಹ್ಞೂ, ಹಿಟ್ಟು ಒಯ್ದು ಬಂದೆ, ಹೋಗಿ ಮುದ್ದೆ ಕಟ್ಕೊಂಡು ಇಕ್ಕೊಂಬತ್ತೀನಿ ಇರು. ಉಂಡು ಹೋಗ್ಬೇಕು ಒಂದೇ ಸತಿನ. ಚೀಲ ತಗೊಂಡು, ಕಾರ್ ತಗೊಂಡು ಹೋಗ್ವಂತೆ. ಹೋಗಿ ಮುದ್ದೆ ಕಟ್ಕೊಂಬ. ಅಷ್ಟೊತ್ತಿಗೆ ನಾನು ಇನ್ನೂ ಮಖ ತೊಳ್ಕೊಂಡಿಲ್ಲ, ಹೋಗಿ ಹಲ್ಲು ಉಜ್ಕೊಂಡು ಮಖ ತೊಳ್ಕೊಂಡು ಬರ್ತೀನಿ. ಹ್ಞೂ, ಉಂಡು ಹೋಗ್ತೀನತ್ತ. ಏನಪ್ಪ, ನೀನು ಹೋಗಿ ಮಖ ತೊಳ್ಕೊಂಬರೋಗು. ಹಾಂ, ಬಿಸಿ ಮುದ್ದೆನ ಉಣ್ವಂತೆ. ಹಾಂ, ಬಿಸಿ ಮುದ್ದೆ ಉಂಡ್ರೆ ಉಂಡಂಗಾಗೋದು, ನಿಧಾನ ಆಗೋದು. ಹೋಗು, ತಿರುಗಿ ಎತ್ಲಾಗನ ಹೋದ್ರೆ ಅತ್ಲಾಗೆ ಹೋಗ್ತೀನಿ, ಬರಲ್ಲ ಬಟ್ಕೊಂಬಲ್ ಬೇಗ. ಹಾಂ, ಉಂಡು ಹೋಗ್ವಿ ಅಂತ ಎಲ್ಗನ ಹೋಗೋದಾದ್ರೆ ಹೋಗಿ ತೊಳ್ಕೊಂಬರೋಗು ಹೋಗಿ. ಏನರಪ್ಪ, ವೀಡಿಯೋ ನೋಡಿದ್ರೆ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನೀವೇನಾದರೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.